Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿಕ್ಷಕ ವೃಂದ ಹಾಗೂ ಎಸ್ಡಿಎಂಸಿ ಅವರ ಸ್ವಂತ ವಂತಿಗೆಯಿಂದ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ನಡೆಸಲು ಎಲ್ಇಡಿ ಟಿವಿ ದೇಣಿಗೆ. ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕಾಗಿ ಹಾಗೂ ಕಲಿಕಾ ಪ್ರವೃತ್ತಿಯನ್ನು ಉತ್ತಮಗೊಳಿಸಲು ಜೊತೆಗೆ ಮಕ್ಕಳಿಗೆ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಲು ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅವರು ಸೇರಿ ತಾವೇ ತಮ್ಮ ಸ್ವಂತ ಹಣದಿಂದ ಶಾಲೆಗೆ ಐವತ್ಮೂರು ಇಂಚಿನ ಎಲ್ಇಡಿ ಟಿವಿಯನ್ನು ಖರೀದಿಸಿ ಸ್ಮಾರ್ಟ್ ಕ್ಲಾಸ್ ನಡೆಸಿ ಮಕ್ಕಳ ವಿದ್ಯಾರ್ಜನೆಗೆ ಅನುಕೂಲವಾಗುವಂತೆ ಶಾಲಾ ಮಕ್ಕಳಿಗೆ ಉತ್ತಮ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇದು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಗಳು ಸೇರಿ ಎಸ್ಡಿಎಂಸಿ ಅವರು ತಾವೇ ತಮ್ಮ ಸ್ವಂತ ಖರ್ಚಿನಿಂದ ಮಕ್ಕಳ ಉತ್ತಮ ಕಲಿಕೆಗಾಗಿ ಐವತ್ಮೂರು ಇಂಚಿನ ಎಲ್ಇಡಿ ಟಿವಿಯನ್ನು ಖರೀದಿಸಿದ್ದು, ಇದರಿಂದ ಮಕ್ಕಳ ಉತ್ತಮ ಕಲಿಕಾ ಜ್ಞಾನವನ್ನು ಹೆಚ್ಚಿಸಬಹುದಾಗಿದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮೊಹಮ್ಮದ್ ಕುದರಿ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯ ರಿಯಾಜ್ ಅಹಮದ್ ಮಕಾಂದಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಸರ್ವ ಸದಸ್ಯರು ಎಲ್ಲರೂ ಸೇರಿ ಹಾಗೂ ನಮ್ಮ ಟೀಚರ್ಸು, ಹೆಡ್ ಮಾಸ್ಟರ್, ಟೀಚರ್ಸ್, ಸ್ಟಾಫ್ಗಳೆಲ್ಲ ಸೇರಿ ಆ, ಹಣ ಹಾಕಿ ಈ ಒಂದು ಸ್ಮಾರ್ಟ್ ಟಿ ವಿಯನ್ನು ಕ್ಲಾಸನ್ನು ಓಪನ್ ಮಾಡಿದರು. ಈ ಟಿ ವಿಯಿಂದ ಮಕ್ಕಳಿಗೆ ಅನುಕೂಲ ಆಕೈತಿ ಹಾಗೂ ಕಲಿಯಲಿಕ್ಕೆ ಒಂದು ಅವಕಾಶ ಸಿಗುತ್ತದೆ. ಹಾಗೂ ಯಾವ ಈಗ ಬಡವರು ಮನೆಯಲ್ಲಿ ಮೊಬೈಲನ್ನು ಯೂಸ್ ಮಾಡೋಂಗಿಲ್ಲ. ಅದು ನಮ್ಮ ಶಾಲೆಯಲ್ಲಿ ಟಿ ವಿಯಿಂದ ಸ್ವಲ್ಪ ಜನರಲ್ ನಾಲೆಜ್ ಬಂದು ಎಜು ಎಜುಕೇಷನ್ಗೆ ಮುಂದೆ ಉತ್ತಮ ಆಗುತ್ತದೆ.
ನಮ್ಮ ಶಾಲೆಯಲ್ಲಿ ಇದ್ದಂಥ ಸ್ಕ್ರ್ಯಾಪನ್ನು ಮಾರಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಕೂಡಿ ನಮ್ಮ ಶಾಲೆಯಲ್ಲಿ ಶಿಕ್ಷಕರನ್ನು ಚಂದ ಸ್ವಲ್ಪ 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 ದುಡ್ಡನ್ನು ಹಾಕಿ ಇದೊಂದು ಸ್ಮಾರ್ಟ್ ಟಿವಿಯನ್ನು ತಂದು ನಮ್ಮ ಅಧ್ಯಕ್ಷರನ್ನು ಅನಾವರಣ ನಿನ್ನೆ ಅನಾವರಣವನ್ನು ಉದ್ಘಾಟನೆ ಮಾಡಿಸಿದ್ದಾರೆ.
ಜೊತೆಗೆ ಈವರೆಗೂ ನಮ್ಮ ಶಾಲೆಯ ಆವರಣದಲ್ಲಿ ಪುಂಡ ಪೋಖರಿಗಳು ಠಿಕಾಣಿ ಹೂಡಿ ಎಲ್ಲೆಂದರಲ್ಲಿ ಗಲೀಜು ಮಾಡುತ್ತಿದ್ದರು. ಇದರಿಂದ ನಮಗೆ ಪ್ರಾರ್ಥನೆ ಮಾಡುವುದಕ್ಕೂ ಕೂಡ ಸಮಸ್ಯೆ ಆಗುತ್ತಿತ್ತು. ಜೊತೆಗೆ ಮಕ್ಕಳಿಗೆ ಆಟವಾಡಲು ತುಂಬಾ ತೊಂದರೆಯಾಗುತ್ತಿತ್ತು. ಸರ್ಕಾರದ ಅನುದಾನದಲ್ಲಿ ನಮ್ಮ ಶಾಲೆಯ ಆವರಣದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಇವೆಲ್ಲ ತೊಂದರೆಗಳಿಗೆ ಮುಕ್ತಿ ಸಿಕ್ಕಂತಾಗಿದೆ. ಈಗ ನಮ್ಮ ಶಾಲಾ ಆವರಣ ಸ್ವಚ್ಛ ಹಾಗೂ ಸುಂದರವಾಗಿ ಕಾಣುತ್ತಿದೆ. ಸಿಸಿ ಕ್ಯಾಮೆರಾ ಅಳವಡಿಸಿದ್ದಕ್ಕೆ ಅನುದಾನ ನೀಡಿದ ಇಲಾಖೆಗೆ ನಾವು ತುಂಬಾ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದು ಈ ಮೂಲಕ ಶಾಲೆಯ ಮುಖ್ಯೋಪಾಧ್ಯಾಯ ರಿಯಾಜ್ ಅಹಮದ್ ಮಕಾಂದಾರ್ ತಿಳಿಸಿದರು.
ಸಿ ಸಿ ಕ್ಯಾಮ್ರಾ ಹಾಕೋಕ್ಕಿಂತ ಮೊದಲು ಇಲ್ಲಿ ಜನರು ಬಂದು ಭಾಳ ಅನೈತಿಕ ಸಂಬಂಧವನ್ನು, ಯಾಕಂದ್ರೆ ಗುಟ್ಕಾವನ್ನು ಹಾಕ್ಕೊಂಡು ನಮ್ಮ ಪ್ರೇಯರ್ ಮಾಡುವಂಥ ಜಾಗದಲ್ಲಿ ಎಲ್ಲ ಉಗುಳಿ ನಮ್ಗೆ ಭಾಳ ಗಲೀಜು ಮಾಡ್ತಿದ್ರು. ನಾವು ಬೆಳಿಗ್ಗೆ ಬಂದು ಕೇಳಿದ್ರೆ ನಾ ಅಲ್ಲ ನೀ ಅಲ್ಲ, ಬರೀ ಅವ್ರ ಹೆಸರು ಇವ್ರ ಹೆಸರು ಹಾಕ್ತಿದ್ರು ಸರ್. ಹೀಗಾಗಿ ನಮ್ಮ ಸಿ ಸಿ ನಾವು ಅಧ್ಯಕ್ಷ ಹೇಳಿದ್ವಿ, ಹಿಂಗೆ ನಮ್ಮ ಶಾಲೆಯಲ್ಲಿ ಈ ಸಿ ಸಿ ಕ್ಯಾಮ್ರಾ ಕುಂದಿಸಿದ್ ನಮ್ಗೆ ಭಾಳ ಅನುಕೂಲ ಆಗ್ತೈತೆ ರೀ, ಮಕ್ಕಳಿಗೂ ಇದಾಗ್ತೈತಿ. ಯಾಕಂದ್ರೆ ಬ ಹೊರಗಿಂದ ಯಾರು ಬಂದು ಇಲ್ಲಿ ಕುಂತರು ಗೊತ್ತಾಗೋದಿಲ್ಲ, ನಮ್ಮ ಶಾಲೆ ವಾತಾವರಣ ಚಲೋ ಆಗ್ತೈತಿ ಅಂತೇಳಿ ನಾನು ಎಸ್ ಡಿ ಎಮ್ ಸಿಗೆ ಹೇಳ್ಕೊಂಡೆ. ಎಲ್ಲ ಸದಸ್ಯರು ಹೇಳ್ಕೊಂಡ್ರೆ ನಮ್ಮ ಶಾಲೆಯಲ್ಲಿ ಬಂದಂಥ ಅನುದಾನದಲ್ಲಿ ನಾವು S D M C form ಮಾಡಿ ಇದೊಂದು ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು ಅಂತ ಹೇಳಿದ್ರೆ ನಾವು ಹೀಗಾಗಿ ಎಲ್ಲ ಎಸ್ ಡಿ ಎಮ್ ಸಿಯ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡಿ ನಾವು ಸಿ ಸಿ ಕ್ಯಾಮ್ರಾದ ವ್ಯವಸ್ಥೆಯನ್ನು ಮಾಡಿ ನಮ್ಮ ನಿನ್ನೆ ಉದ್ಘಾಟನೆ ಮಾಡಿ ಕೊಟ್ಟಿದ್ದಾರೆ. ಆದ ಕಾರಣ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
Bureau report Shashidhar Sirasangi, Prati Dhwani Kannada digital media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.